ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಜವಾಹರ್ಲಾಲ್ ನೆಹರು ಪ್ರಬಂಧ, ಜವಾಹರ್ಲಾಲ್ ನೆಹರು ಅವರ ಒಂದು ಪುಟ್ಟ ಜೀವನದ ಚರಿತ್ರೆಯ ಬಗ್ಗೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಭಾರತದ ಪ್ರಧಾನಮಂತ್ರಿ 15 ಆಗಸ್ಟ್ 1947, 27 ಮೇ 1964, 16 ವರ್ಷ 286 ದಿನಗಳ ಕಾಲ. ಅವಧಿ 18 ವರ್ಷ 1967ರಿಂದ 77 ಮತ್ತು 1980ರಿಂದ 84. ಇನ್ನು ಜನನ 14-11-1880, ಅಲಹಾಬಾದ್, ಇಂದಿನ ಉತ್ತರ ಪ್ರದೇಶದ ಭಾರತದಲ್ಲಿ ಇವರ ಜನನ. ಇನ್ನು ಮರಣ 27 ಮೇ 1964, ನವದೆಹಲಿಯಲ್ಲಿ ಮರಣ ಹೊಂದ್ತಾರೆ. ಇವರ ಮರಣವು ಎಲ್ಲರಿಗೂ ಕೂಡ ಒಂದು ದುಃಖಕರವಾದ ವಿಷಯನ ಅಂತ ಹೇಳಬೇಕು. ಯಾಕಂದ್ರೆ ಮಕ್ಕಳ ಬಗ್ಗೆ ಅಪಾರವಾದ ಪ್ರೀತಿ, ಅಪಾರವಾದ ನಂಬಿಕೆ, ಅಪಾರವಾದ ಅವರನ್ನು ಯಾವ ರೀತಿ ಬೆಳೆಸ್ಬೇಕು ಅನ್ನೋದಕ್ಕೆ ಮಾದರಿಯನ್ನು ಕಲ್ಪಿಸಿಕೊಟ್ಟಂಥ ಜವಾಹರ್ಲಾಲ್ ನೆಹರು ಅವರು ಮರಣ ಹೊಂದಿದ್ದು ಎಲ್ಲರಿಗೂ ಕೂಡ ಕಷ್ಟಕರ. ಇನ್ನು ಸಮಾಧಿಯ ಸ್ಥಳ ರಾಜ್ಘಾಟ್, ಶಾಂತಿವನ. ರಾಜಕೀಯ ಪಕ್ಷ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ಸಂಗಾತಿ ಕಮಲಾ ನೆಹರು, 1916ರಲ್ಲಿ ವಿವಾಹ, 1936 ಮರಣ. ಮಕ್ಕಳು ಇಂದಿರಾ ಗಾಂಧಿ. ತಂದೆ ತಾಯಿ ಪಂಡಿತ್ ಮೋತಿಲಾಲ್ ನೆಹರು, ಸ್ವರೂಪರಾಣಿ ತುಸು. ಇನ್ನು ಅಭ್ಯಸಿಸಿದ ವಿದ್ಯಾಪೀಠ Trinity College, Cambridge, Inns of Court. ವೃತ್ತಿ ಬ್ಯಾರಿಸ್ಟರ್, ಲೇಖಕ, ರಾಜಕಾರಣಿ. ವೃತ್ತಿ ಬ್ಯಾರಿಸ್ಟರ್, ಲೇಖಕ, ರಾಜಕಾರಣಿ. ಈ ಒಂದು ಜವಾಹರ್ಲಾಲ್ ನೆಹರು ಅವರ ಈ ಒಂದು ಪುಟ್ಟ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಹಾಗೂ ಅವರ ಜೀವನ ಚರಿತ್ರೆ ಬಗ್ಗೆ ಸಂಪೂರ್ಣವಾದ ಮಾಹಿತಿ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.